ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಆಗಸ್ಟ್ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ಕಲಾಮಂದಿರದಲ್ಲಿ ಜಿಲ್ಲಾಡಳಿತದ ವತಿಯಿಂದ ಆಯೋಜಿಸಿದ್ದ ಮಾಜಿ ಮುಖ್ಯಮಂತ್ರಿ ಡಿ ದೇವರಾಜ ಅರಸುರವರ ನೂರ ಹತ್ತನೆಯ ಜನ್ಮದಿನಾಚರಣೆ ಕಾರ್ಯಕ್ರಮವನ್ನು ಜಿಲ್ಲಾಧಿಕಾರಿ ಜಿ ಲಕ್ಷ್ಮೀಕಾಂತ ರೆಡ್ಡಿ ಉದ್ಘಾಟಿಸಿ ಡಿ ದೇವರಾಜ ಅರಸುರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿದರು. ಕಾರ್ಯಕ್ರಮದಲ್ಲಿ ಎಸ್ಎಸ್ಎಲ್ಸಿ, ಪಿಯುಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಜಿಪಂ ಸಿಇಒ ಎಸ್ ಯುಕೇಶ್ ಕುಮಾರ್, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಜಿಲ್ಲಾಧಿಕಾರಿ ರಾಘವೇಂದ್ರ, ಪರಿಶಿಷ್ಟ ವರ್ಗಗಳ ಕಲ್ಯಾಣಾಧಿಕಾರಿ ಶಿವಕುಮಾರ್, mysuru ಮಹಾನಗರ ಪಾಲಿಕೆಯ ಉಪ ಆಯುಕ್ತ ಸೋಮಶೇಖರ್ ಹಾಗೂ ಜಿಲ್ಲಾ ಮಟ್ಟದ ಕಲ್ಯಾಣಾಧಿಕಾರಿಗಳು, ತಾಲೂಕು ಮಟ್ಟದ ಹಿಂದುಳಿದ ವರ್ಗಗಳ ಅಧಿಕಾರಿಗಳು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
KARNATAKA ರಾಜಕೀಯ ಇತಿಹಾಸದಲ್ಲಿ ಒಂದು ಮೈಲುಗಲ್ಲು ಎನ್ನುವ ರೀತಿಯಲ್ಲಿ ತಮ್ಮ ಅಧಿಕಾರವನ್ನು ಚಲಾಯಿಸಿದಂಥವರು. ಅದು ಎಂತಹ ಅಧಿಕಾರವನ್ನು ಚಲಾಯಿಸಿದರು ಅಂತ ಹೇಳಿದ್ರೆ, ಎಲ್ಲರೂ ಕೂಡ ಸ್ಮರಿಸಬಹುದಾದ, ಸ್ಮರಣೀಯವಾದ ಮತ್ತು ಎಲ್ಲ ಕಾಲಕ್ಕೂ ಕೂಡ ನಿಲ್ಲುವಂತ ಒಂದು ಅಪರೂಪದ ವಿಶೇಷ ಎನ್ನುವ ರೀತಿಯಲ್ಲಿ ಅಲ್ಲಿಯವರೆಗೂ ಕೂಡ ಬಂದಂತ ಎಲ್ಲ ಸರ್ಕಾರಗಳು ಕೂಡ ಮಾಡದೇ ಇರುವಂತಹ ಅನೇಕ ಮೌಲಿಕವಾದ ಮತ್ತು ಅಗತ್ಯವಾದ ಕಾರ್ಯಕ್ರಮಗಳನ್ನ ಕೊಟ್ಟಂತವರು ಡಿ ದೇವರಾಜ ಅರಸು. ಅದರಲ್ಲಿ ವಿಶೇಷವಾಗಿ ನಮಗೆ ಈ mysuru ಜಿಲ್ಲೆಯಲ್ಲೂ ಕೂಡ ನಮ್ಮೆಲ್ಲರ ಹೆಮ್ಮೆ. mysuru ಜಿಲ್ಲೆಯ ಹುಣಸೂರು ತಾಲೂಕಿನ ಕಲ್ಯಾಣಿ ಅಂತ ಒಂದು ಪುಟ್ಟ ಗ್ರಾಮದಲ್ಲಿ ಜನಿಸಿದಂತಹ ದೇವರಾಜ ಅರಸುರವರು ಆರಂಭದಲ್ಲಿ ಆ ಒಂದು ಪುಟ್ಟ ಗ್ರಾಮದಲ್ಲೇ ಅಲ್ಲಿಂದ ಇಡೀ ರಾಷ್ಟ್ರದ ಗಮನವನ್ನು ಸೆಳೆಯುವಂತಹ ಕೆಲಸವನ್ನ ಮಾಡಿದಂಥವರು ದೇವರಾಜ ಅರಸುರವರು. ಮೂಲತಃ ಕೃಷಿ ಕೃಷಿಕರಾಗಿದ್ದುಕೊಂಡು ಹೈನುಗಾರಿಕೆಯನ್ನು ಬಹಳ ಮೂಲವಾಗಿಟ್ಟುಕೊಂಡು ತಾವೇ ಸ್ವತಃ ಕೃಷಿಗಾರಿಕೆಯನ್ನು ಮಾಡ್ತಾ ಹೈನುಗಾರಿಕೆಯನ್ನು ಮಾಡ್ತಾ ತಾವು ಬೆಳೆದಂಥ ಪದಾರ್ಥಗಳನ್ನ ಹುಣಸೂರಿನ ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗುವುದರ ಮೂಲಕ, ಹಾಲನ್ನ ಮಾರಾಟ ಮಾಡುವುದರ ಮೂಲಕ ಅವರ ಗ್ರಾಮೀಣ ಬದುಕಿಗೆ ಮತ್ತು ಕೃಷಿ ಬದುಕಿಗೆ, ಅನ್ನದಾತನ ಬದುಕಿಗೆ ಬಹಳ ದೊಡ್ಡ ಆಯಾಮವನ್ನು ತಂದುಕೊಟ್ಟಂತವರು ದೇವರಾಜ ಅರಸು. ಅಲ್ಲಿಂದ ಆರಂಭಗೊಂಡಂತ ಅವರ ಆ ಒಂದು ಆರಂಭಿಕ ಯಾನ ಏನು ಆ ಗ್ರಾಮದಲ್ಲಿ, ಆ ಗ್ರಾಮಾಂತರದ ಒಂದು ಪರಿಸರದಲ್ಲಿ ಅವರು ಕಟ್ಟಿಕೊಂಡಂತಹ ಆ ಎಲ್ಲ ವಿಚಾರಗಳು ಕೂಡ ಇಡೀ ವಿಶ್ವವನ್ನು ದಾಖಲಿಸುವಂತ ಕೆಲಸವನ್ನು ಮಾಡಿದ್ದು ಕೂಡ ನಾವ್ಯಾರು ಕೂಡ ಮರೆಯುವ ಹಾಗಿಲ್ಲ. ಅದರಲ್ಲೂ ಆರಂಭದಲ್ಲಿ ಅವರು ಏನು ಕಲ್ಯಾಣಿನಲ್ಲಿ ಹುಣಸೂರಿನಲ್ಲಿ ತಮ್ಮ ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಮಾಡಿ ಬೆಂಗಳೂರು ಸೆಂಟ್ರಲ್ ಕಾಲೇಜಿನಲ್ಲಿ ಅವರು ವಿಜ್ಞಾನ ಪದವಿಯನ್ನು ಪಡೆದು, ಅನಂತರ ಮತ್ತೆ ವಿಜ್ಞಾನ ಪದವಿಯನ್ನು ಪಡೆದವರು ಉದ್ಯೋಗಕ್ಕೆ ಹೋಗುವಂತ ಎಲ್ಲ ಅವಕಾಶಗಳಿದ್ದರೂ ಕೂಡ ಅವರು ಯಾವುದೇ ಉದ್ಯೋಗವನ್ನು ನಡೆಸದೆ ಮತ್ತೆ ತಮ್ಮ ಗ್ರಾಮಕ್ಕೆ ಬಂದು, ಕಲ್ಯಾಣಿಗೆ ಬಂದು ಅಲ್ಲೇ ತಮ್ಮ ಕೃಷಿ ಕಟ್ಕೊಂಡಂತವರು ಡಿ ದೇವರಾಜ ಅರಸು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.